ಅಣ್ಣ, ಒಂದು ಭಾರತ್ ಎರಡು ಗಾಲಿ ಟೇಲರ ಹಾಕಿದ್ದೀನಿ. ಮಾಡಲ್ 2019 ಐತಿ. K 28 passing ಐತಿ. ಆಮೇಲೆ ಈಗ ಟೇಲರ್ ನಿಮ್ಗೆ ನೋಡಾಕ ಶಿವಮೊಗ್ಗ ಸೈಡ್ ಸಿಗ್ತೈತಿ. ಪೇಪರ್ ಓಕೆದಾವು ಗೆಳೆಯರೇ. ಟ್ರಾಲಿ ಗುಡ್ ಕಂಡೀಷನ್ ಐತಿ. ಪಾಟ ಭೀ ಅದಾವ ಅಂತ ಹೇಳ್ಯಾರ. K 28 6631 number ಐತಿ. ಟ್ರಾಲಿ ಗೆಳೆಯರು ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವು. ಮತ್ತು ಈ ಟ್ರಾಲಿದ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ರಾಲಿ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮಗೆ ಹಳಿವ ಎರಡು ಗಾಲಿವ, ನಾಲ್ಕು ಗಾಲಿವ ಜಳಗಿ ಟೇಲರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ನಾಗ ಆಯಿತು, ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಹಾಗೆ ಗೆಳೆಯರು, ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಗೆಳೆಯರದು ಭಾರತ್ ಟ್ರಾಲಿ ಐತಿ, ಎರಡು ಗಾಲಿದ, 2019 ಮಾಡಲ್ ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ್ ಶಿವಮೊಗ್ಗ. ಈ ಥರದ ಟ್ರಾಲಿ ಪ್ರೈಸ್ ಗೆಳೆಯರೇ 1 ಲಕ್ಷ ರೂಪಾಯಿ ಹೇಳ್ಯಾರ. ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಂತ ಹೇಳ್ತಾ ಇದ್ದಾರೆ. ಇಷ್ಟ ಆಗಿರ ಖರೀದಿ ಮಾಡಿಕೊಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ.